ವೃಷಭ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನೀವು ವೃಷಭ ರಾಶಿಯವರಾಗಿದ್ದು ನಿಮಗೇನಾದರೂ ಮಾಟಮಂತ್ರ, ದೃಷ್ಟಿದೋಷ, ಶತ್ರು ಬಾಧೆ ಈ ತರಹದ ಸಮಸ್ಯೆಗಳನ್ನು ನೀವೇನಾದ್ರು ಎದುರಿಸ್ತಾ ಇದ್ದೀರಾ ನೀವು ವೃಷಭ ರಾಶಿಯವರು ಅಂತ ಆದ್ರೆ, ಏಪ್ರಿಲ್ ಎಂಟನೇ ತಾರೀಕು ಮಹಾಸೂರ್ಯಗ್ರಹಣದ ದಿವಸ ನೀವು ಸಿಂಪಲ್ ಆಗಿ ಮಾಡಿಕೊಳ್ಳಬಹುದಾದಂತಹ ಒಂದು ಪರಿಹಾರವನ್ನು ತಿಳಿಸ್ತೇನೆ. ಈ ಪರಿಹಾರವನ್ನ ನೀವು ನಿಮ್ಮ ಮನೆಯಲ್ಲಿ ಮಾಡಿಕೊಂಡರೆ, ನಿಮ್ಮ ಮನೆಯವರ ಸಹಾಯವನ್ನು ಪಡೆದು ನೀವೇನಾದ್ರು ಮಾಡಿಕೊಂಡ್ರೆ ನಿಮ್ಮ ಈ ಬಾಧೆಗಳು ತಕ್ಕ ಮಟ್ಟಿಗೆ ಕಂಟ್ರೋಲ್ ಬಂದ್ಬಿಡುತ್ತೆ. ಬೇರೆ ದಿನಗಳಲ್ಲಿ ಮಾಡೋದಕ್ಕೂ ಸೂರ್ಯಗ್ರಹಣದ ದಿವಸ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಸೊ ಸೂರ್ಯಗ್ರಹಣ ಭಾರತದಲ್ಲಿ ಕಾಣಿಸ್ತಾ ಇಲ್ಲ, ಅದರ ಆಚರಣೆ ಇಲ್ಲ, ಆದ್ರೆ ಆ ಗ್ರಹಣದ ಪರ್ವಕಾಲ ರಾತ್ರಿ ಶುರುವಾಗತ್ತೆ. ಸೊ ಭಾರತೀಯ ಕಾಲಮಾನದ ಪ್ರಕಾರ ರಾತ್ರಿ ಆಗತ್ತೆ. ಸೊ ರಾತ್ರಿ ನಾನು ನಿಮಗೊಂದು ಟಿಪ್ ಹೇಳ್ತೀನಿ, ಆ ತರ ಏನಾದ್ರು ನೀವು ಮನೆಯಲ್ಲಿ ಮಾಡಿದ್ರಿ ಅಂತಾದ್ರೆ ನಿಮ್ಮ ವೃಷಭ ರಾಶಿಯವರ ಮಾಟಮಂತ್ರ, ದೃಷ್ಟಿದೋಷ, ಶತ್ರುಬಾಧೆ ಇದನ್ನೆಲ್ಲ ನೀವು ಪರಿಹಾರ ಮಾಡ್ಕೊಳ್ಬಹುದು. ತುಂಬಾ ಪವರ್ಫುಲ್ ಆಗಿರತಕ್ಕಂಥ ಒಂದು ಸಿಂಪಲ್ ಪರಿಹಾರವನ್ನು ಹೇಳ್ತೇನೆ, ದಯವಿಟ್ಟು ಮಾಡಿ. ನೀವು ವೃಷಭ ರಾಶಿಯವರು ಟೆನ್ಷನ್ ಫ್ರೀ ಆಗಿರಬಹುದು. ಅದ್ಭುತವಾದಂತಹ ಪರಿಹಾರ ಏನಪ್ಪಾ ಅಂತಂದ್ರೆ ನೋಡಿ, ಎಂಟ್ ಏಪ್ರಿಲ್ ಎಂಟನೇ ತಾರೀಕು ನೀವು ಆಕ್ಚುಲಿ ಅವತ್ತಿನ ದಿವಸ ಬೆಳಗ್ಗೆನೆ ವ್ಯವಸ್ಥೆ ಮಾಡ್ಕೊಂಬಿಡಿ. ಒಂದು ಪ್ಲೇಟ್ ತಗೊಂಬಿಡಿ, ಹೊಸ ಪ್ಲೇಟ್. ಆಯ್ತು, ಹೊಸ ಪ್ಲೇಟೇ ಆಗಬೇಕು ಅಂತಿಲ್ಲ, ಹೊಸದಾಗಿದ್ರು ತುಂಬಾ ಒಳ್ಳೇದು ಅಂತ ಅಷ್ಟೇನೆ. ಬೇರೆ ಊಟ ಮಾಡಿದ್ದು ಬೇರೆ ಬೇರೆ ನಾನು ತಿಂದಿದ್ದಕ್ಕೆ ನಾನು ಒಂದು ಹೊಸ ಪ್ಲೇಟ್ ಆದ್ರೆ ಒಳ್ಳೇದು ಅಂತ ಅಷ್ಟೇನೆ, ಆಯ್ತಾ? ಸೊ ಈ ತರ ಒಂದು ಪ್ಲೇಟ್ ತಗೊಳ್ಳಿ. ಹಿತ್ತಾಳೆ ತಾಮ್ರ ಏನು ಬೇಡ, ಕಬ್ಬಿಣದ್ದು ಅಂದ್ರೆ ಎಸ್ ಎಸ್ ಸ್ಟೈನ್ಲೆಸ್ ಸ್ಟೀಲ್ ಆದ್ರೇನೆ ಬೆಸ್ಟ್, ಆಯ್ತಾ? ಸೊ ಈ ತರ ಒಂದು ಪ್ಲೇಟ್ ನಿಮಗೆ ಬೇಕಾಗಿರ್ತಕ್ಕಂಥದ್ದು. ಜೊತೆಗೆ ಎರಡು ಲಿಂಬೆ ಹಣ್ಣು ಬೇಕಾಗ್ತದೆ ನಿಮಗೆ, ಹಾಗೂ ಕುಂಕುಮ ಬೇಕಾಗ್ತದೆ. ಕುಂಕುಮದ ಬದಲಾಗಿ ಸುಣ್ಣ ಕೂಡ ಬಳಸ್ಬೋದು, ಸುಣ್ಣದ ನೀರು ಬೇಕಾದ್ರೆ ಬಳಸ್ಬೋದು, ಕೆಂಪು ಮಾಡ್ಕೊಳಕ್ಕಾಗತ್ತೆ. ಸುಣ್ಣದ ನೀರಿಗೆ ಲಿಂಬೆಹಣ್ಣು ಎಕ್ಸ್ಟ್ರಾ ಇನ್ನೊಂದು ಹಿಂಡು ಬಿಟ್ರೆ ಕೆಂಪಾಗತ್ತೆ, ಇಲ್ಲ ಕುಂಕುಮ ಹಾಕೊಂಡ್ರು ಆಗತ್ತೆ. ಒರಿಜಿನಲ್ ಕುಂಕುಮ ಹಾಕೊಳ್ಳಿ, ಈ ಥರ ಒರಿಜಿನಲ್ ಕುಂಕುಮ ಇರಬೇಕು. ಇಲ್ಲ ಅಂದ್ರೆ ಸುಣ್ಣದ ನೀರು ಮಾಡಿ ಅದಕ್ಕೊಂಚೂರು ಲಿಂಬೆಹಣ್ಣು ಬೇರೆ ಯಾವ್ದು ಇದೆರಡು ಬಿಟ್ಟು ಬೇರೆ ಯಾವ್ದಾದ್ರು ಲಿಂಬೆಹಣ್ಣು ಅದಕ್ಕೆ ಹಿಂಡ್ರೆ ಅದು ಕೆಂಪು ಆಗ್ಬಿಡತ್ತೆ. ಸೊ ನೀವು ಸಿಂಪಲ್ ಆಗಿ ಏನ್ ಮಾಡ್ಬೇಕು, ನಿಮ್ಗೆ ಫೋಟೋದಲ್ಲಿ ಈಗ ತೋರಿಸ್ತೇನೆ ನಾನು ನಿಮಗೆ. ಈ ತರ ಪ್ಲೇಟ್ ತುಂಬಾ ನೀವು ಕುಂಕುಮದ ನೀರು ಮಾಡ್ಕೋಬೇಕು. ನೀರು ಹಾಕೊಂಡು ಅದಕ್ಕೆ ಕುಂಕುಮ ಹಾಕೊಂಡ್ಬಿಟ್ರೆ ಫುಲ್ಲು ಕುಂಕುಮದ ನೀರು ಹಾಕ್ಬಿಡುತ್ತೆ. ಕುಂಕುಮದ ನೀರು ಹಾಕೊಂಡ್ಮೇಲೆ ನೀವು ಈ ತರ ಎರಡು ಲಿಂಬೆ ಹಣ್ಣನ್ನ ಅದ್ರೊಳಗಡೆ ಇಟ್ಕೋಬೇಕು. ಕುಂಕುಮದ ನೀರಿನಲ್ಲಿ ಎರಡು ಲಿಂಬೆ ಹಣ್ಣು ಇಟ್ಕೋಬೇಕು. ನೀವು ಈಗ ಫೋಟೋದಲ್ಲಿ ಕಾಣಿಸ್ತಾ ಇದ್ದೀರಾ, ನೀವು ನೋಡ್ತಾ ಇದ್ದೀರಾ ಪ್ಲೇಟು, ಪ್ಲೇಟಲ್ಲಿ ಕುಂಕುಮದ ನೀರು ಹಾಗೂ ಎರಡು ಲಿಂಬೆ ಹಣ್ಣು, ಆಯ್ತಲ್ವಾ? ಇದನ್ನ ಮಾಡ್ಲಿಕ್ಕೆ ನಿಮಗೆ ಸಹಾಯವಾಗಿ ಇನ್ನೊಬ್ರು ಬೇಕಾಗ್ತಾರೆ. ಸೊ ಇದನ್ನ ನಿಮ್ಮ ಕುಟುಂಬ ಮನೆಯಲ್ಲಿ ಯಾರು ಬೇಕಾದ್ರೂ ಆಗುತ್ತೆ, ಇಂಥವ್ರು ಮಾಡಬಾರ್ದು ಅಂಥವ್ರು ಮಾಡಬಾರ್ದು ಅಂತ ಏನಿಲ್ಲ. ಸಾಮಾನ್ಯವಾಗಿ ತಾಯಿ ಅಂತ ಮಾಡಿದ್ರೆ ಹೋಗೋದಿಲ್ಲ ಅಂತ, ತಾಯಿ ಬಿಟ್ಟು ಬೇರೆ ಯಾರು ಬೇಕಾದ್ರೂ ಮಾಡ್ಬೋದು ಇದನ್ನ. ಸೊ ಬೇರೆಯವ್ರ ಕೈನಲ್ಲಿ ಮಾಡಿಸ್ಬಿಟ್ರೆ ತುಂಬಾ ಒಳ್ಳೇದು, ಬೇಗ ಆಗತ್ತೆ. ಅನಿವಾರ್ಯ ಯಾರು ಇಲ್ಲ ಗುಳ್ಳೆ ಅಂದ್ರೆ ತಾಯಿನೇ ಮಾಡಿದ್ರು ಆಗತ್ತೆ. ತುಂಬಾ ಬಾಧೆ ಇದೆ, ಅಮ್ಮ ಮಗಳು ಅಮ್ಮ ಅಥವಾ ಅಮ್ಮ ಮಗ ಇಬ್ಬರೇ ಇದ್ದಾರೆ ಅಂತಂದಾಗ ಅನಿವಾರ್ಯವಾಗ್ಬಿಡುತ್ತಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಸೊ ಏನ್ ಮಾಡ್ಬೇಕು ಅಂತಂದ್ರೆ ನಿಮ್ಮನ್ನ ವೃಷಭ ರಾಶಿಯವ್ರನ್ನ ಕೂರಿಸಿ ಒಂದು ಮಣೆನೋ ಏನೋ ಒಂದು ಹಾಕಿ ಕೂರಿಸೋದು, ಕುರ್ಚಿ ಮೇಲೆ ಕೂರಿಸ್ಬಿಟ್ಟು ಯಾವ ಕಡೆ, ಉತ್ತರಕ್ಕೆ ಮುಖ ಮಾಡಿ ಕೂರಿಸ್ಬೇಕು ನಿಮ್ಮನ್ನ, ಆಯ್ತಲ್ವಾ? ನಾರ್ತ್ ಫೇಸ್, ನಾರ್ತ್ ಕಡೆ ಉತ್ತರಕ್ಕೆ ಮುಖ ಮಾಡಿ ನಿಮ್ಮನ್ನ ಕೂರಿಸ್ಬಿಟ್ಟು ಈ ಒಂದು ಪ್ಲೇಟ್ನಲ್ಲಿ ಏನು ಕುಂಕುಮದ ನೀರು ಹೇಳಿದ್ನಲ್ಲ, ಆ ಕುಂಕುಮದ ನೀರನ್ನ ನಿಮಗೆ ಆರತಿ ಮಾಡಬೇಕು, ದೃಷ್ಟಿ ತೆಗಿಬೇಕು. ಇದನ್ನ ಲಿಂಬೆಹಣ್ಣಿಟ್ಕೊಂಡು ಆ ಕುಂ ಕುಂಕುಮದ ನೀರನ್ನು ಇದರಲ್ಲಿ ಲಿಂಬೆಹಣ್ಣು ಇಟ್ಕೊಂಡು, ಎರಡು ಲಿಂಬೆಹಣ್ಣು ಇಟ್ಕೊಂಡು ನೀಟಾಗಿ ನಿಮಗೆ ನಿವಾಳಿಸ್ಬೇಕು. ನಿವಾಳಿಸ್ಬಿಟ್ಟು ನಿಮ್ಮ ಹಿಂಗೆ ನೀವು ಅದರಲ್ಲಿ ಮುಖ ನೋಡ್ಕೊಂತರ ಆಗ್ಬೇಕು, ಆಯ್ತಾ? ಆಮೇಲೆ ಮನೆ ಹೊರಗಡೆ ತಗೊಂಡು ಹೋಗಿ, ಕೆಲವರು ಮನೆ ಬಾಗಿಲಲ್ಲೇ ಹಾಕ್ತಿರಲ್ವಾ, ಈ ಪರ್ಟಿಕ್ಯುಲರ್ ಥಿಂಗ್ನ ನೀವು ಮನೆ ಬಾಗಿಲಲ್ಲೇ ಹಾಕ್ಲಿಕ್ಕೆ ಹೋಗಬೇಡಿ, ತುಂಬಾ ದೂರ ಎಲ್ಲರೂ ತಗೊಂಡೋಗಿ ಹಾಕಿ. ಆ ಲಿಂಬೆಹಣ್ಣು ಬಿಸಾಕ್ಬೇಕು, ಆ ಕುಂಕುಮದ ನೀರನ್ನು ಸ್ವಲ್ಪ ದೂರ ಬಿಸಾಕ್ಬೇಕು. ನೀವು ಇನ್ನು ಒಂದು ಮಾಡ್ಬೋದು, ಅದ್ರ ಕೆಂಪು ಹೂವಿದ್ರೆ ನಿಮ್ಮ ಕೈಯಾರೆ ಅವ್ರು ಆರತಿ ಮಾಡ್ತಾರಲ್ಲ ಆ ಟೈಮ್ಗೆ ನಿಮ್ಮ ಕೈಯಾರೆ ಆ ಪ್ಲೇಟಿಗೆ ಕೆಂಪು ಹೂವುಗಳನ್ನ ಹಾಕ್ಬಿಟ್ರೆ ಆಯ್ತು. ಅದನ್ನ ತಗೊಂಡು ಹೋಗ್ಬಿಟ್ರೆ ಅದು ಯಾವತ್ತು ಮಾಡಬೇಕು? ಏಪ್ರಿಲ್ ಎಂಟನೇ ತಾರೀಕು ಅಮಾವಾಸ್ಯೆ ದಿವಸ ಸೋಮವಾರ ನೈಟ್ ಒಂಬತ್ತುವರೆ ಮೇಲೆ ಮಾಡಿಕೊಂಡ್ರೆ ಈ ಪರಿಹಾರನ ವೃಷಭ ರಾಶಿಯವರ ದೃಷ್ಟಿದೋಷ, ಮಾಟಮಂತ್ರ, ಶತ್ರುಬಾಧೆ ಇದೆಲ್ಲ ಸಹ ನಿಗ್ರಹಕ್ಕೆ ಬರಲಿಕ್ಕೆ ತುಂಬಾ ಅನುಕೂಲ ಆಗತ್ತೆ. ನಿಮಗೆ ಷಷ್ಠ್ಯಾಧಿಪತಿಯೇ ಶುಕ್ರ ಆದ್ರಿಂದ ಕುಂಕುಮವನ್ನೇ ಬಳಸಬೇಕು, ನಿಮಗೆ ಅಮ್ಮನವರ ಆರಾಧನೆ ಮಾಡಬೇಕು. ಅವತ್ತಿನ ದಿವಸ ನೀವು ಬೆಳಗ್ಗಿಂದ ಸಂಜೆವರೆಗೆ ಯಾವಾಗಲೇ ಆಗಲಿ ಲಲಿತಾ ಸಹಸ್ರನಾಮ ಓದ್ಕೊಳ್ಳೋದು, ದುರ್ಗಾ ಅಷ್ಟೋತ್ತರವನ್ನ ಮೂರು, ಆರು ಅಥವಾ ಒಂಬತ್ತು ಬಾರಿ ಓದ್ಕೊಳ್ತಕ್ಕಂಥದ್ದು ತುಂಬಾ ಅನುಕೂಲವಾಗತ್ತೆ. ಇಲ್ಲ ಅಂದ್ರೆ ಅವತ್ತಿನ ದಿವಸ ಇನ್ನೂ ಪವರ್ಫುಲ್ ಆಗಿರ್ತಕ್ಕಂಥ ಪರಿಹಾರ ಹೇಳ್ತೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಏಪ್ರಿಲ್ ಎಂಟನೇ ತಾರೀಕು ಅಮಾವಾಸ್ಯೆ ಪರ್ವಕಾಲದಂದು ಮಹಾಸೂರ್ಯಗ್ರಹಣ ಇರೋದ್ರಿಂದ ನಾವು ಸೂರ್ಯಗ್ರಹಣ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಹಾಗೂ ನಿಮಗೆಲ್ಲರಿಗೂ ಸಹ ಇದೊಂದು ತೇಜೋಮಣಿ ಅನ್ನುವಂಥ ಒಂದು ಮಣಿಯನ್ನು ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ. ಯಾವುದೇ ರೀತಿಯಾದಂಥ ಶತ್ರುಬಾಧೆ, ಮಾಟಮಂತ್ರ, ದೃಷ್ಟಿದೋಷ ಇದೇನೇ ಇದ್ರೂ ಪರಿಹಾರವಾಗಬೇಕು, ಆರೋಗ್ಯ ಬಾಧೆ ಇದ್ರೂ ಪರಿಹಾರವಾಗಬೇಕು ಅಂತ ಈ ತೇಜೋಮಣಿಯನ್ನು ಕೊಡ್ತಾ ಇದ್ದೇವೆ. ಇದನ್ನ ಡಬಲ್ ಎನರ್ಜೈಸ್ಡ್ ಆ ಕುಕ್ಕೆ ಸುಬ್ರಹ್ಮಣ್ಯೇಶ್ವರನ ಹತ್ತಿರದಲ್ಲಿರುವಂಥ ಮರಕದ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನ, ಅಲ್ಲಿಗೆ ಹೋಗಿ ಅಲ್ಲೂ ಕೂಡ ವಿಡಿಯೋ ಮಾಡಿದ್ದೆ, ಗ್ರಹಣದ ವಿಡಿಯೋ ಆಯ್ತಲ್ವಾ? ಅಲ್ಲಿ ಒಂದ್ಸಲ ಪೂಜೆ ಮಾಡಿಸ್ಕೊಂಡು ಪ್ರಸಾದವನ್ನ ಸ್ವೀಕಾರ ಮಾಡಿ, ಅಲ್ಲಿ ನಿಮ್ಮೆಲ್ಲರ ಪರವಾಗಿ ಅದು ಪ್ರಸಾದವನ್ನ ಇಲ್ಲಿ ಅಭಿಮಂತ್ರಣ ಮಾಡಿ ಎನರ್ಜೈಸ್ ಮಾಡಿ ಪುರೋಹಿತರೇ ಕೊಟ್ಟಿದ್ದಾರೆ ಇದನ್ನು, ಆಯ್ತಾ? ಅಲ್ಲಿ ನೀವು ವಿಡಿಯೋಗಳೆಲ್ಲ ನೋಡಿದ್ದೀರ ಅದನ್ನ. ಸೊ ಅದನ್ನ ತಗೊಂಬಂದು ಈಗ ಮತ್ತೆ ಪುನಃ ಇದನ್ನ ಡಬಲ್ ಎನರ್ಜೈಸ್ ಮಾಡ್ತೀವಿ. ಯಾಕೆ ಮತ್ತೆ ಪುನಃ ನಾವು ಎಂಟನೇ ತಾರೀಕು ಮಹಾ ಸೂರ್ಯಗ್ರಹಣದ ದಿವಸವೇ ನಾವಿದನ್ನ ಆ ನಮ್ಮ ಹೋಮಗಳು, ಏನೇನು ಹೋಮಗಳು? ಮಹಾಪ್ರತ್ಯಂಗಿರ ಹೋಮ, ಮಹಾಮೃತ್ಯುಂಜಯ ಹೋಮ, ಸೂರ್ಯಗ್ರಹಣ ಶಾಂತಿ ಹೋಮ, ಈ ಮೂರು ಹೋಮಗಳು ಬಹಳ ಇಂಪಾರ್ಟೆಂಟ್. ಯಾವುದೇ ರೀತಿಯ ನಿಮ್ಮ ಆರೋಗ್ಯ ಬಾಧೆಗಳ ಪರಿಹಾರ ಮಾಡಲಿಕ್ಕೆ, ಅಪಮೃತ್ಯು ಪೀಡೆಗಳ ಪರಿಹಾರ ಮಾಡಲಿಕ್ಕೆ ಮಹಾಮೃತ್ಯುಂಜಯ ಹೋಮ, ಸೂರ್ಯಗ್ರಹಣ ನೆನ್ಪಿಟ್ಕೊಳ್ಳಿ. ಅದ್ರ ಜೊತೆಗೆ ಸೂರ್ಯಗ್ರಹಣ ಶಾಂತಿ ಹೋಮ, ಅದ್ರ ಜೊತೆಗೆ ಮಹಾಪ್ರತ್ಯಂಗಿರ ಹೋಮ, ಶತ್ರುಬಾಧೆ, ಮಾಟಮಂತ್ರ, ದೃಷ್ಟಿದೋಷ ಇದು ಪರಿಹಾರಕ್ಕೆ. ಸೊ ಪ್ರತಿಯೊಬ್ಬರು ದಯವಿಟ್ಟು ಹೇಳ್ತಾನೆ, ಇಂತಹ ಒಂದು ಸುದೀರ್ಘವಾದ ಮಹಾಸೂರ್ಯಗ್ರಹಣದಲ್ಲಿ ಡಬಲ್ ಎನರ್ಜೈಸ್ಡ್ ಆಗಿರತಕ್ಕಂಥ ಮಹಾಪ್ರತ್ಯಂಗಿರ ಎನರ್ಜೈಸ್ ತಕ್ಕಂಥ ತೇಜೋಮಣಿಯನ್ನ ಪ್ರತಿಯೊಬ್ಬರು ಕೆಂಪು ಅಥವಾ ಕಪ್ಪು ದಾರದಲ್ಲಿ ಕುತ್ತಿಗೆಯಲ್ಲಿ ಧಾರಣೆ ಮಾಡ್ಕೊಳ್ಬಹುದು, ದೇವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡಬಹುದು. ಆಫೀಸಲ್ಲಿ ದೃಷ್ಟಿ ಆಗ್ತಾ ಇದೆ, ಆಫೀಸ್ ತಗೊಂಡು ಹೋಗಿ. ಅಂಗಡಿಯಲ್ಲಿ ಏನಾದ್ರು ತುಂಬಾ ದೃಷ್ಟಿ ಸಮಸ್ಯೆ ಆಗ್ತಾ ಇದೆ, ಅಂಗಡಿಲಿ ಇಟ್ಕೊಳ್ಳಿ. ತುಂಬಾ ಆರೋಗ್ಯ ಬಾಧೆ ಆಗ್ತಾ ಇದೆ, ಶರೀರದ ಮೇಲೆ ಧಾರಣೆ ಮಾಡ್ಕೊಳ್ಳಿ ಇದನ್ನ, ಗೊತ್ತಲ್ವಾ? ಈ ಲಿಂಬೆಹಣ್ಣು ಇತ್ಯಾದಿ ಪರಿಹಾರಗಳಿಗಿನ್ನ ಇದು ಇನ್ನೂ ಪವರ್ಫುಲ್ ಆಗಿರ್ತಕ್ಕಂಥದ್ದು. ಈ ಎಲ್ಲಾ ಹೋಮಗಳ ಭಸ್ಮ, ಕುಂಕುಮಾರ್ಚನೆ ಮಾಡಿದ ಕುಂಕುಮ ಪ್ರಸಾದ, ಇದೆಲ್ಲದನ್ನು ಸ್ಪೀಡ್ ಪೋಸ್ಟಲ್ಲಿ ಕಳಿಸ್ಕೊಡ್ತೇವೆ ನಾವು. ಎಂಟನೇ ತಾರೀಕು ಎಂಟ್ ಏನು ಸೋಮವಾರ ಹೋಮ ಆದ್ರೆ ಒಂಬತ್ತನೇ ತಾರೀಕು ಬೆಳಗ್ಗೆ ನಾವು ಕಳಿಸ್ಕೊಟ್ಬಿಡ್ತೇವೆ, ಆಯ್ತಾ? ಸೊ ಅತ್ಯಂತ ಅದ್ಭುತವಾದಂತಹ ಪರಿಹಾರ ಸೂರ್ಯಗ್ರಹಣದ ಒಂದು ಅಭಿಮಂತ್ರಿತ ಮಾಡಿದ್ದು. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ, ನಾನೇ ಖುದ್ದು ಓದ್ತೇನೆ. ಲೈವ್ ಅಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗ್ತದೆ, ನೀವೇ ನೋಡ್ಕೊಳ್ಬಹುದು. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ಕಳ್ ಏನು ಇದು ಮಾಡ್ತೇವೆ. ಆಮೇಲೆ ಹಲವಾರು ಹೋಮಗಳಿದೆ. ಅವಿವಾಹಿತರಿಗೆ ವಿವಾಹ ಸಿದ್ಧಿ ಆಗ್ಬೇಕು ಅಂತ ಸ್ವಯಂವರ ಪಾರ್ವತಿ ಹೋಮ ಮಾಡ್ತಾ ಇದ್ದೇವೆ. ಗುರು ದೋಷ ಪರಿಹಾರಕ್ಕೆ ಗುರು ಶಾಂತಿ ಹೋಮ, ಶನಿ ಪೀಡೆ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ಸಪರೇಟ್ ಆಗಿ ನವಗ್ರಹ ಶಾಂತಿ ಹೋಮ, ಅದರ ಜೊತೆಯಲ್ಲಿ ಮಹಾಪ್ರತ್ಯಂಗಿರ ಹೋಮ, ಸೂರ್ಯಗ್ರಹಣ ಶಾಂತಿ ಹೋಮ, ಮಹಾಮೃತ್ಯುಂಜಯ ಹೋಮಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಅದ್ಭುತವಾದಂತಹ ಪರಿಹಾರ. ದಯವಿಟ್ಟು ನಿಮ್ಮ ಹೆಸರನ್ನ ಸಂಕಲ್ಪ ಸೇವೆ ಕೊಡಕ್ ಮರಿಬೇಡಿ. ಪ್ರತಿಯೊಬ್ಬರೂ ಸಹ ಸ್ಕ್ರೀನ್ ಇರ್ತಕ್ಕಂಥ ನಂಬರ್ ಬೇಗ ಬೇಗ ನಿಮ್ಮ ವಿವರಗಳನ್ನ ಸಂಕಲ್ಪ ಸೇವೆಗೆ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಪ್ರತಿಯೊಬ್ಬರಿಗೂ ಸಹ ಈ ಪರಿಹಾರಗಳು ಗೊತ್ತಾಗಬೇಕಾದ್ರಿಂದ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.